ವಿಷ್ಣು ಪರಮಾತ್ಮನ ಅವತಾರಿ ವಿಠೋಲನಾಗಿ ನೀ ಬಂದಿ ಅಂತ ಹೇಳಿ ಪಾದಿಗೆ ನಾವು ಭಾಗಿ ಶರಣ ಮಾಡಿದ್ರೆ ಬೀರಪ್ಪಣ್ಣ ನಮ್ಮ ಮನಿಯೊಳಗ ಬಂದಿರತಕ್ಕಂಥ ಬಂಧನ ಬಯಲು ಮಾಡುದು, ಕಾಡ್ತಿರ್ತಕ್ಕಂಥ ಕಷ್ಟವನ್ನು ಕಡಿಮೆ ಮಾಡ್ತಿರ್ತಕ್ಕಂತಹ ಜೋಕ್ಯಾನ ಹುಣಿವಿಗೆ ಕರಿ ಕಟ್ಟಿ ಯಾವಾಗ?
ಬಂದಿ ಅಂತ ಹೇಳಿ ಆಹಾ. ಬಂದಂತ ಗಂಟೆಗೆ ದೂರ ಅದೇ ಆಹಾ, ಜೋಕರ್ ಹುಳಿವಾಗ
ಜೋಕ್ಯಾನ ಹುಣಿವಿಗೆ ಕರಿ ಕಟ್ಟಿ ಯಾವಾಗತ್ತ ಕೇಳಿದ್ರ ಮುಂದ ಸೀಗಿ ಹುಣಿವಿಗೆ ಸಿದ್ಧರ ಜಾತ್ರೆ ಶಿಸ್ತಿಲಿ ಆಗಿ ಸತ್ತಿಗೆ ನೋಡ್ಬೇಕಾದ್ರ ಪಟ್ಟಣ ಕಡೋಳಗೆ ಹೋಗ್ಬೇಕು, ಮುಂಡಾಸು ನೋಡ್ಬೇಕಾದ್ರೆ ಹುಲಜಂತಿಗೆ ಹೋಗ್ಬೇಕು, ಪಲ್ಲಕ್ಕಿ ನೋಡ್ಬೇಕಾದ್ರೆ ನಾಳೆ ಚಟ್ಟಿಯ ಮಾಸಿಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಬರ್ಬೇಕು ಬೀರಪ್ಪಣ್ಣ.
ಯಾವಾಗ್ರಿಪ್ಪ? ಆಗಿ ಆಗಿ ಹೋಗ್ಬೇಕು. ಹೌದಾ? ಹೌದಾ?
ಸತ್ಯ ಸಿದ್ಧರ ಬೆಟ್ಟಿ ಪಲ್ಲಕ್ಕಿ ನೋಡ್ಬೇಕಾದ್ರೆ ಎಲ್ಲಿ ಬರ್ಬೇಕು?
ಆಹಾ, ಎಲ್ಲಿ ಬರ್ಬೇಕಪ್ಪ?
ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕೆ ನಾಳೆ 20ನೇ ತಾರೀಕು ಸಾಯಂಕಾಲ 4 ಗಂಟೆಕ ಮುತ್ಯಾನ ಜಾತ್ರೆಗೆ ಮುಮ್ಮೆಟ್ಟು ಗುಡ್ಡಕ್ಕೆ ಪಲ್ಲಕ್ಕಿ ನೋಡ್ಬೇಕಾದ್ರೆ ಬರ್ಬೇಕು.
ಹೋಗ್ಬೇಕಾಗ್ಯದಲ್ಲಿ ಹಾ.
ಸತ್ತಿಗೆ ನೋಡ್ಬೇಕಾದ್ರೆ ಹಿಂದೆ ಸೀಗಿ ಹುಣ್ಣಿಮೆಗೆ ಪಟ್ಟಣ ಕಡೋಳಿಗೆ ಹೋಗ್ಬೇಕು.
ಆಹಾ. ಹೌದ್.
ಹಂಗ ಮುಂಡಾಸು ನೋಡ್ಬೇಕಾದ್ರೆ ಹಿಂದೆ ದೀಪಾವಳಿಗೆ ಹುಲಜಂತಿಗೆ ಹೋಗಬೇಕು.
ಹೌದ್.
ಅಂತ ನನ್ನ ವಿಷ್ಣು ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ನನ್ನ ಪಟಗುಂದಿ ಧರ್ಮಟ್ಟಿ ಗ್ರಾಮದ ಆರಾಧ್ಯ ದೇವಿ ಪುರುಷನಾಗಿರ್ತಕ್ಕಂತಹ ವಿಠ್ಠಲರಾಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ನನ್ನ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಇತ್ರಾಯನ ಜಾತ್ರೆಯನ್ನು ನೇಮಕ ಮಾಡಿ 538ನೇ ಒಂದು ಜಯಂತಿ ಉತ್ಸವ ಯಾರ್ದು?
ಆಹಾ. ಹೌದು, ಯಾರಿಪ್ಪ? ಸಲ್ಲಿಸಿ ಏನ್ ಮಾಡ್ಯಾರಪ್ಪ? ಆಹಾ. ಮಾಡಿ ಆಹಾ ನಿಮಿತ್ತವಾಗಿ ಕನಕದಾಸಂದಿಪ್ಪ.
ಬಾಡಾ ಗ್ರಾಮದಲ್ಲಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಒಡಲೊಳಗು ಹುಟ್ಟಿ ಬಂದು ಜನಿಸಿ ಬಂದು ಒಳ್ಳೆಯ ಮಾತುಗಳನ್ನು ಹೇಳ್ಯಾರ.
ಜನಿಸಿ ಬಂದು
ಎಂತಾವತ್ತು ಕೇಳಿದ್ರ ಅವ್ರು ಆಡಿರ್ತಕ್ಕಂಥ ಮಾತು 15ನೇ ಶತಮಾನದಲ್ಲಿ, ಅರೆ 21ನೇ ಶತಮಾನದಲ್ಲಿ ಕೂಡ ಮಾತು ಇನ್ನು ಹೆಂಗದಾವ?
ಎಂತವ್ರಿಪ್ಪ? ಹೌದು, ಹೆಂಗದಪ್ಪ?
ನನ್ನ ಭಕ್ತ ಕನಕದಾಸರು, ಶ್ರೇಷ್ಠ ದಾಸ ಭಕ್ತ ಕನಕದಾಸರು ಇನ್ನೂ ಬದುಕೆದಾರೆ ನನ್ಬೇಕು ಅಂತ ಮಾತುಗಳನ್ನು ಹೇಳ್ಯಾರ ಅವರು.
ಅದೇ ಹೇಳ್ಯಾರಿಪ್ಪ, ಹೇಳ್ಯಾರ.
ಎಂತಾದ್ ಹೇಳ್ಯಾರ?
ಎಂತದ್ ಹೇಳ್ಯಾರಿಪ್ಪ ಮಾತದು?
ಕುಲ ಕುಲವೆಂದು ಹೊಡೆದಾಡದಿರಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ.
ಬಲ್ಲಿರ ಬಲ್ಲಿರ.
ಆತ್ಮಕ್ಯಾವ ಕುಲ, ದೇಹಕ್ಯಾವ ಕುಲ, ಜೀವಕ್ಯಾವ ಕುಲನಂತ ಮಾತನ್ನು ಹೇಳಿಕೊಟ್ಟವ್ರು ಅವ್ರು ಯಾರು ಇದಾರ ಅಂತ ಕೇಳಿದ್ರ ಇವನೇ ನನ್ನಪ್ಪ ಕನಕದಾಸರು.
ಕನಕದಾಸರಿಪ್ಪ. ಹೌದ್.
ಇವತ್ತು ಕನಕದಾಸರೊಂದು ಜಯಂತಿ ಮಾಡಿಕೊಂಡು ವಿಠ್ಠಲರಾಯನ ಜಾತ್ರೆಯನ್ನು ಮಾಡಿಕೊಂಡು ಸುಪ್ರಸಿದ್ಧವಾಗಿರ್ತಕ್ಕಂತಹ ನಾಡು ತಿರುಗಿ ಹಾಡ್ತಿರ್ತಕ್ಕಂಥ ಎರಡು ಮೇಳಗಳಿಗೆ ಭಂಡಾರ ಬಟ್ಟು ಕೊಟ್ಟು ನನ್ನ ಪಟ್ಟಗುಂದಿ ಗ್ರಾಮದ ಗುರು ಹಿರಿಯರ ಕರಿಸ್ಯಾರ ವೀರಪ್ಪಣ್ಣ.
ಆಹಾ. ಹೌದ್. ಆಹಾ. ಕರ್ಸಾರಿಪ್ಪ. ಹೌದಾ?
ಇಲ್ಲಿ ವೃತ್ತಿಯಲ್ಲಿ ಹೆಂಗತಿ ಕೇಳಿದ್ರ ಸದಾವ ಕಾಲದಲ್ಲಿ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು ಕೂಡ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಹಾಲಸಿದ್ದೇಶ್ವರ ಡೊಳ್ಳಿನ ಸತ್ಸಂಗವನ್ನು ಕಟ್ಟಿ ನಾಡಿನ ಮೂಲೆ ಎಲ್ಲ ಪ್ರಚಲಿತಕ್ಕೆ ತಂದು ನಮ್ಮ ನಗಲಿ ಹೋಗಿರ್ತಕ್ಕಂಥ ಮಣವಿ ಮುತ್ಯಾರ ಸಂಗಾಟ ಸಹಿತ ದಿಮ್ಮಿಟ್ಟು ಹಾಡಿರ್ತಕ್ಕಂಥವ್ರು, ಮಣವಿ ಮುತ್ಯಾರ ಸಂಗಾಟ ಸಹಿತ ಅವರು ಸಂಭಾಷಣೆ ಮಾಡಿರ್ತಕ್ಕಂಥವ್ರು.
ಹೆಂಗ್ರಿಪ್ಪ? ಹಾ. ಕಟ್ಟಿ ಕಟ್ಟಿ ಹೌದ್. ಯಾರಿಪ್ಪ ಅವರು? ಹೌದ್.
ಇವತ್ತಿನ ದಿವಸ ಎಷ್ಟೋ ಮೇಳಗಳಿಗೆ ದಾರಿ ದೀಪ ಆಗಿ ಎಷ್ಟೋ ಮೇಳಗಳನ್ನ ಬೆನ್ನೆಲುಬಾಗಿ ಮುಗುಲೆತ್ತರಕ್ಕೆ ಬೆಳೆಸ್ತಿರ್ತಕ್ಕಂಥ ನನ್ನ ಹಿಡಕಲ್ಲ ಗ್ರಾಮದ BL Ganteshwara ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ, ನಿನ್ನೆ ಆಗಿರ್ತಕ್ಕಂಥ 2ನೇ ತಾರೀಕು ನಮ್ಮೂರಿನಲ್ಲಿ ಜಾತ್ರೆಗೆ ಉಪನ್ಯಾಸಕರಾಗಿ ನಮ್ಮ ಸರ್ ಬಂದಿದ್ರು, ಸ್ವತಃ ನನ್ನ ಗುರು ಬಂದಿದ್ರು.
ಹಾ. ಯಾರಿಪ್ಪ ಗುರುಗಳು? ಸಲ್ಲಿಸಿ ಸಲ್ಲಿಸಿ. ಹೌದ್.
ಕರೆ ನಮ್ಮ ಅಣ್ಣತಮ್ಮರದೊಂದು ಹೆಣ್ಣು ಮಗಳು ತೀರ್ಕೊಳ್ಳೋದ್ರಿಂದ ಅದೇ ಸಮಯದಲ್ಲಿ ಕಾರ್ಯಕ್ರಮಕ್ಕೆ ನನಗೆ ಹೋಗೋದಾಗಿಲ್ಲ.
ಹೌದಾ? ಹೌದ್.
ಇದೊಂದು ಕ್ಷಮಾಪಣೆ ಗುರುವಿನಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ ಕೂಡಿರ್ತಕ್ಕಂಥ ಸಭೆಯೊಳಗ ತಮ್ಮ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಸ್ವರೂಪದ ಪರಮಾತ್ಮನ ಪಾದಕ್ಕೂ ಕೂಡ ಅವರಿವರೆನ್ನಲಾರದೆ ಬಂಧುಗಳೇ, ನಾವು ಹಾಡು ಹಾಡಿನಲ್ಲಿ, ಮಾತಾಡೋ ಮಾತಿನಲ್ಲಿ, ಬಾರ್ಸಾಡು ವಾದ್ಯ ವೃಂದದಲ್ಲಿ ಗುರುಗಳು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಸಭಾ ಅಂದ್ರೆ ಹೆಂಗಂತ ಕೇಳಿದ್ರ, ದೈವೇಪ ಅಂದ್ರ ದೇವರಿದ್ದಂಗ, ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾರ.
ಹೇಳಿ. ಹೌದ. ಹಾ ಹಾ. ಏನಕ್ಕಪ್ಪ? ಹೆಂಗ್ರಿಪ್ಪ ಸಭಾ? ಅದಾನಪ್ಪ ಅದಾನ.
ಹಿರಿಯರ ನ್ಯಾಯ ಮಾಡು ಮುಂದೆ ಹೇಳ್ತಾರ, ದೈವ ನಿಶ್ಚಯ ಮಾಡ್ಯದ, ದೈವ ಒಪ್ಪ್ಯದಪ್ಪ ಅಂತಂದ್ರ ಮಾತು ಮುಗಿತಂತ ಹೇಳ್ಯಾರ.
ಏನ್ ಹೇಳ್ತಾರಪ್ಪ? ಹೌದು,
ಅಂದ್ರ ದೇವ್ರು ಎಲ್ಲಿದಾನಪ್ಪ ಅಂತಂದ್ರ ದೈವದಲ್ಲಿ ದೇವರದಾನ ಅಂತ ಹೇಳ್ಯಾರ.
ಹೌದ್.
ದೈವದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಜನ ಐತಿ. ಹಗಲು ಜಾತ್ರೆ ಆಗಬಾರ್ದು, ಇರುಳು ಜಾಗರಣೆ ಆಗ್ಲತ್ತ ತಿಳ್ಕೊಂಡು ಎರಡು ಮ್ಯಾಲಿಗೆ ಭಂಡಾರ ಕೊಟ್ಟಾರ.
ಹೌದ್. ಯಾವ್ಯಾವ್ರಿಪ್ಪ ಎರಡು ಮೇಳಗಳು?
ಇನ್ನು ನಾ ಹೇಳುದಿಲ್ಲ ಬಾಳ, ನಮ್ಮ ಸರು ಹೇಳ್ಯಾರಿಗಾಗಲೇ ಆ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕಂದಲಗ ಗ್ರಾಮದಿಂದ ಆ ನಮ್ಮ ಹಿಂದೆ ಹೆಸರುವಾಸಿಯಾಗಿರ್ತಕ್ಕಂಥ ಪಾಂಡು ಕಾಕಾರು ಮತ್ತು ಬೀರಾ ಕಾಕಾರು ಕಂದಲಗಾವದ ಹೆಸರನ್ನು ಮುಗುಲೆತ್ತರಕ್ಕೆ ಬೆಳೆಸ್ಯಾರ.
ಏನ್ ನೀವಿಟ್ಟು ಹೇಳ್ರಲ್ಲ. ಏನ್ ಹೇಳ್ರಿಪ್ಪ? ಹೌದ್. ಏಕನಾಥ ಮುತ್ಯ. ಹೌದ್.
ಅದೇ ಗ್ರಾಮದಿಂದ ನನ್ನ ಮುದ್ದಿನ ತಂಗಿಯವರು ಇವತ್ತಿನ ದಿವಸ ವಡ್ಡಿ ಒಳಗೆ ಸತ್ಸಂಗದ ಸೇವೆಯನ್ನು ಮಾಡ್ಲಿಕ್ಕತ್ತಾರ.
ಹೌದು.
ಅಂಜಲಿ ತಂಗಿಯವ್ರ ಇಂದ ತಂಗಿದೇರ್ ನ್ಯಾಯ ತಂಗಿದೇರಿಗೆ ಅದ, ಬಾರ್ಸಾಡವ್ರದ್ದು ಬಾರ್ಸಾಡವ್ರಿಗೆ ಅದ,
ಹೌದ್. ಹಾ. ಏಕನಾಥ ಮುತ್ಯಾಗ ನನಗದ.
ನಿಮಗಾದ.
ಹೌದ್.
ಸರ್ ಹೇಳ್ಯಾರ, ಇನ್ನು ಮಾತಾಡೋರ್ಗೆ ಮಾತಾಡೋರ್ಗೆ ಅದಕ್ಕರೆ ಅಚ್ಚ ಕಡೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಅಫ್ಜಲ್ಪುರ್ ತಾಲೂಕಿನ ಕನ್ನಡ ನಾಡಿನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಒಳ್ಳೆ ಮಾಸ್ತರ್ ಇವತ್ತಿನ ದಿವಸ ಆ ಈ ಬೆಳಗಾವಿ ಜಿಲ್ಲಾದಾಗ ಕಾಲರ್ ಜಾಡಿಸ್ಯಾರ ಬೀರನ್ನ.
ಆಹಾ. ಹಾ. ತಾಲೂಕಿನ ಬಂದಾರಪ್ಪ. ಹೌದು.
ಏನ್ ಮಾಡ್ಯಾರ?
ಕಾಲು ಕಾಲು ಜಾಡಿಸ್ಯಾರಪ್ಪ ಇಲ್ಲಿ ಬಂದು.
ಹಿಂಗ ಕಾಲರ್ ಕೈ ಹಾಕಿದ್ರ ಅವ್ರು.
ಹಾ ಹಾ ಹಾ.
ಸರ, ಇದು ಇನ್ನ ಸುರುವಿನ ಸಂದ ಅದ್ರಿ, ಸುರುವಿನ ಸಂದ ಅದ್ರಿ.
ಹೌದು. ಕಾಲಾರ್ರಿ.
ಅದರೊಳಗೆ ಈಚೆ ಕಡೆ ಹನುಮಂತ ಮಾಸ್ತರ್ ಅದಾರ್ರಿ.
ಆ ತಾಲೂಕ್ದವ್ರಿಗೆ ಚಟನೆ ಅದಲ್ರಿ ಕಾಲಾರ್ ಜಾಡ್ಸೋದು ಹಿಂಗ.
ಇಲ್ಲ, ನೀವು ಯಾವ ಜಿಲ್ಲೆಗೆ ಬಂದಿವು, ಯಾವ ತಾಲೂಕಿನೊಳಗೆ ಬಂದಿವು, ಯಾವ ಹಳ್ಳಿಗೆ ಬಂದಿವು, ಬೆಳಗಾವಿ ಜಿಲ್ಲಾ ಅಂದ್ರೆ ಏನು, ಸುವರ್ಣ ಕರ್ನಾಟಕದೊಳಗೆ ಇದು ಗೋಕಾಕ ಮೂಡಲಗಿ ತಾಲೂಕ್ ಅಂದ್ರೆ ಏನು, 18 ಪುರಾಣಗಳನ್ನು ಸರ್ವತ ಅಭ್ಯಾಸ ಮಾಡಿರ್ತಕ್ಕಂಥ ನಾಡ, ಹಾಲು ಮತ್ತು ಪುರಾಣಗಳನ್ನು ಅಭ್ಯಾಸ ಮಾಡಿರ್ತಕ್ಕಂಥ ನಾಡ.
ಎಲ್ಲಿ ಬಂದೆವು? ಹಾ ಹಾ. ಅದ.
ಕೆಲವೊಂದು ಕಡೆ ನಾವು ಇರ್ಬೇಕಂತೇಳಿ ಮನಿ ಕಟ್ಟ್ಯಾರ.
ಹಾ
ಖರೆ ಸ್ವತಃ ನಮ್ಮ ಬೆಳಗಾವಿ ಜಿಲ್ಲಾದಾಗ ಪುರಾಣ ಪುಸ್ತಕ ಇಡಕ್ಕಾಗಿ ಮನಿ ಕಟ್ಟಿದವ್ರು ಎಷ್ಟೋ ಮಂದಿ.
ಹೌದು, ಬರೇ ಬುಕ್ಕ ಇಲ್ಲ ಕಟ್ಟಾರ ಮನೆ ಕಡೆ.
ಇಲ್ಲಿ ತಪ್ಸಿ ಸಿದ್ದನಗೌಡ್ರ ಕಾಲ್ ಹಾಕಿ ಎಷ್ಟೋ ಮಂದಿಗೆ ಪುರಾಣ ಪುಸ್ತಕದ ಅಭ್ಯಾಸ ಹೇಳಿಕೊಟ್ಟವ್ರು ಇದೇ ಜಾಗದಾಗ.
ಹಾ
ಮತ್ತೆ ಇಲ್ಲಿ ಬಂದು ನೀವು ಕಾಲರ್ ಹಾರಿಸೋದು ಅಳ್ಯಾಗ ಕೇಳತ್ ಹೇಳ್ತೀರಿ.
ಹಾ
ಏನ ನಿಮ್ಮ ಅಕ್ಕನ ನನಗ ಕೊಟ್ಟ ಅಳ್ಯಾನ ಮಾಡ್ಕೊಂಡ್ರು, ಏನ ನಿಮ್ಮ ತಂಗಿನ ನನಗೆ ಕೊಟ್ಟ ಮಾಮನ್ ಮಾಡ್ಕೊಂಡ್ರು?
ಹಾ
ಮುಂದಿನ ಪಾಳಿಗೆ ಸರಳ ಹೇಳಿ ಕಾಲರ್ ಜಾಡಿಸೋದು.
ಹಾ ಹಳೆ.
ಏನಂದಿರಿ?
ಹಾ
ಅಳಿ ಬಂದ್ರ ಹೇಳು, ಬರ್ದಿದ್ರ ಅಳ್ಯಾಗ ಕೇಳು ಅಂತ ಕಾಲರ್ ಕೈ ಹಾಕಿರಿ ನೀವು.
ಒಬ್ಬೊಬ್ಬ ಅಕ್ಕನ ಕೊಟ್ಟಿ.
ನೀ ಅಳ್ಯ ನನಗಾಗಿ ಅಂದ್ರ ನಾ ನಿನಗ ಮಾವಾಗಿನಂದ್ರ, ಏನ ನಿಮ್ಮ ಅಕ್ಕನ ನನಗ ಕೊಟ್ಟ ಏನ ಮಾಮನ್ ಮಾಡ್ಕೊಂಡಿಯೋ, ಏನ ನಿಮ್ಮ ತಂಗಿನ ಕೊಟ್ಟ ನನಗ ಮಾಮನ್ ಮಾಡ್ಕೊಂಡಿಯೋ, ನೀ ಕೊಟ್ಟಿದ್ದಂದ್ರ ಇದೇ ಪಟ್ಗುಂಡಿ ಗ್ರಾಮದ ನಮ್ಮ ಲಕ್ಕಪ್ಪ ಮಾವ ಧರ್ಮಟ್ಟಿಂದ ಆ ಮಾಯಪ್ಪ ಮಾವ ನನಗೆ ಹೆಣ್ಣು ಕೊಟ್ಟಾರ.
ಹಾ ಏನು ತಂಗಿನ ಕೊಟ್ಟಿವ ಮುಂದಿನ ಸಂಧಿಗೆ. ಹಾ ಹಾ ಕೊಟ್ಟರಲ್ರಿ.
ಏನ್ ಅವ್ರ ಮಾವುಗಳು ಕರೆಕ್ಟೋ ಏನ್ ನೀ ಮಾವು ಕರೆಕ್ಟೋ? ಈ ಟ್ರಯಲ್ ಸನ್ನಿಧಾನದೊಳಗ ಆ ನೀ ಹೊತ್ತೊಂಡತನ ಸಿದ್ಧ ಮಾಡಿದ್ರು ಕೂಡ ನನಗೆ ನಡೀತದ.
ಹೌದಾ? ಹಾ ಮಂಗಳಾರತಿ ಮಾಡಿದ್ವಿ.
ನೀ ಯಾವ ಸೀಮೆದಿಂದ ನನಗೆ ಹಳೆ ಆತ?
ಯಾಮ ಯಾಳೆನಿ ಇವ ಹಳೆ ಅಲ್ರಿ, ಇವ ಮನೆ ತೊಳೆಯವ.
ಏನ್ ಆಗ್ತಾನ ಆಗ್ತಾನ.
ಹಾ
ನಿನ್ ಹಂಗ ನಾ ಅಡವಿಗೆ ಬಿದ್ದು ಮಾತಾಡವಲ್ಲ.
ಹಾ ಹಾ
ಬಹಳ ಜಗತ್ತದೊಳಗ ನಾ ಮಾತಾಡ್ಲಿಕ್ಕತ್ರ ಹೆಂಗದಪ್ಪ ಅಂತ ಕೇಳಿದ್ರ, ಬಹಳ ತಿಳಿದವ್ರು ಹೇಳ್ಯಾರ, ಎಲ್ಲೋ ಅಂದ್ರ ಇಲ್ಲೇ ನರಕ, ಅಯ್ಯ ಅಂದ್ರೆ ಇಲ್ಲೇ ಸ್ವರ್ಗ.
ಹೆಂಗ್ರಿಪ್ಪ? ಹಾ ನರಕ ನರಕ. ಹೌದಿಪ್ಪ.
ಯಾರು ಹೇಳಿದ್ರು ಇದನ್ನ?
ಯಾರಿಪ್ಪ?
ಅಣ್ಣ ಬಸವಣ್ಣವ್ರು ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಅದಕ್ಕೆ ನನಗೊಂದು ಮಾತು ಹಿಂಗೆ ನನ್ನ ಗುರುವಿಂದ ಹೆಂಗದ ಕೇಳಿದ್ರ, ಒಂದ ಮಾತನಾಡುವ ಮುನ್ನ 10 ಸಾರಿ ಯೋಚನೆ ಮಾಡಿ ಮಾತಾಡು.
ಹೆಂಗಪ್ಪ? ಹಾ ಹೌದು, ಒಂದು ಮಾತು ಮಾತಾಡ್ಬೇಕ 10 ಸಾರಿ ಯೋಚನೆ ಮಾಡಿ ಮಾತಾಡ್ಬೇಕಾಗದ.
ಒಂದು ಮಾತನಾಡುವ ಮುನ್ನ 10 ಸಾರಿ ಯೋಚನೆ ಮಾಡಿ ಮಾತಾಡು.
ಅದೇ
ನೀನು ಮಾತಾಡುವ ಮಾತ ಮುತ್ತು ಪೊಲೀಸ್ದಂಗಿರ್ಬೇಕಾದ್ರೆ ಇನ್ನೊಬ್ಬರ ಕತ್ತಿಗೆ ಹಗ್ಗ ಬಿದ್ದಂಗಿರಬಾರ್ದು ಅಂತ
ಹೌದು, ಇಬ್ಬರು ಕತ್ತು ಹಚ್ಕೊಂಡಂಗಿರ್ಬಾರ್ದು.
ನನ್ನ ಗುರು ನನಗೆ ಹೇಳಿರ್ತಕ್ಕಂಥ ಮಾತದ.
ಹೌದು.
ಅದಕ್ಕೆ ನಿಮಗೆ ಹೆಂಗ ಹೇಳೋದು ಕೇಳಿದ್ರ, ಹರಕ ಮುರ್ಕ ಮ್ಯಾಲಲ್ಲ, ತಿರ್ಕೊಂಡ್ ತಿನ್ನೋರ್ ಪ್ರಪಂಚ ಅಲ್ಲ, ಎರ್ಕೊಂಡವ್ರ ಬಡ್ಡನ ಜಳಕಲ್ಲ, ಕ್ವಾಲ ಬಸವಣ್ಣಲ್ಲ, ಬೆಕ್ಕ ಜೇನಿಗಲ್ಲ, ಹುಡುಕ್ಯಾಕಿ ಹ್ಯಾಂತೆಲ್ಲ, ಬಿಟ್ಟಿದ ಬಾಯಲ್ಲ, ಎಮ್ಮಿ ಡುಬ್ಬಿಗೆ ಜೂಲ ಹೊಚ್ಚಬಾರ್ದತ್ತ, ಎತ್ತಿನ ಕೊಳ್ಳಿಗೆ ಗುದ್ದಿ ಕಟ್ಟಬಾರ್ದತ್ತ, ಶಟ್ಗಾಲ್ ಎತ್ತಿನ ಸರ್ತಿ ಹೊಡಿಬಾರ್ದತ್ತ, ಮಾತುಗಾರ ಮಂತ್ರಗಾರ ಮನ್ಯಾಗ ಊಟ ಮಾಡಬಾರ್ದತ್ತ.
ಹಾ ಅದೇ ಹೌದಾ? ಹೌದು
ಇವತ್ತ ಪಟ್ಟಗುಂದಿ ಗ್ರಾಮದಾಗ ನಿಂದ ಏನೈತಿ ತೀರ್ಸ್ಕೊಂಡು ಹೋಗ್ತಾರ, ಹೊಟ್ಟೆ ಹೋಗಬೇಡ.
ಹೌದು. ನಿಂದು ಏನೈತಿ ನೋಡ.
ಅದಕ್ಕ ಬಾಳೇನು ಮಾತಾಡ್ಲಾರ್ದೆ ಒಳ್ಳೆಯ ಇವತ್ತಿನ ದಿವಸ ನಮ್ಮ ಗುರು ಸ್ವರೂಪಿಯಾಗಿರ್ತಕ್ಕಂಥವ್ರು ನಿರ್ಣಾಯಕರಾಗಿ ಬಂದು ಒಳ್ಳೆಯ ಸೂಚನೆ ಕೊಟ್ಟಾರ.
ಹೌದು ಹೌದು ಹೌದಿಪ್ಪ. ಹಾ ಬಂದು ಏನ್ ಕೊಟ್ಟಾರಪ್ಪ?
ಸತ್ಯ ಸಂಘ ಸದ್ಭಕ್ತಿ.
ಹೌದು
ಅದಕ್ಕ ಇವತ್ತಿನ ದಿವಸ ವಿಷಯನ ಕೊಟ್ಟಾರ.
ಕೊಟ್ಟಾರಪ್ಪ, ಕೊಟ್ಟಾರ.
ಬಹಳ ಬಲ್ಲವರು ದೇವು ತಿಳಿದವರು ದೇವು ಅಂತೇಳಿ ನಾವು ಬಹಳ ಬಲ್ಲವರು ಅಲ್ಲ.
ಹೌದು.
ಸರಿ ಜೋಡಿ ಕಲಾವಿದ್ರು ಹಿಡಿದ ನಂತರ ಹಿಡಿನಂದ್ರ ಸರ್ ಹಿಡೀನ್ರಿ.
ಹಿಡ್ದಾರ ಈಗಾಗಲೇ ಸತ್ಸಂಗ ಬಿಟ್ಟಾರ.
ಹಾ.
ರೋಗಿ ಬಯಸಿದ್ದು ಹಾಲು ಹಣ್ಣು.
ಹೌದಿಪ್ಪ.
ರೋಗಿಗೆ ಡಾಕ್ಟರ್ ಹೇಳಿದ್ದು ಹಾಲು ಹಣ್ಣು.
ಹೌದಾ?
ಹೆಂಗ್ ಹೇಳ್ಯಾರ?
ಎರಡು ಒಂದೇ ರೀ ಅವು.
ಒಬ್ಬ ರೋಗಿಗೆ ಹಾಲು ಹಣ್ಣು ತಿನ್ಬೇಕಂತ ಆಸೆ ಆಗ್ಯದ.
ಹೌದಾ?
ಕರೆ ಡಾಕ್ಟರ್ ಅದನ್ನೇ ತಿಂದು ಇನ್ನುಳಿ ತಿನ್ಬೇಡತ್ತೆ ಪತ್ತೆ ಮಾಡತ್ ಹೇಳ್ಯಾರ.
ಹೇಳಲ್ರಿ.
ಹಂಗ ಇವತ್ತಿನ ದಿವಸ ಸತ್ಯ ಸಂಘ ಸದ್ ಭಕ್ತಿ ಒಳಗ ಸದ್ ಭಕ್ತಿ ಅನ್ನಂತದ್ದು ನಮ್ಮ ಪಾಲಿಗಿರ್ಲಿ, ಸತ್ಯ ಸಂಘನಂತದ್ದು ಇವತ್ತಿನ ದಿವಸ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಹೋಗ್ಲಿ ಅಂತೇಳಿ ಪಾಲವನ್ನು ಬಿಟ್ಟಾರ ಬೀರಣ್ಣ.
ಆಹಾ. ಆಹಾ. ಹೌದಾ? ಹೌದು ಹೌದು ಬಿಟ್ಟಾರಿಪ್ಪ.
ಈ ಸಂದಿನಲ್ಲಿ ಬಹಳ ಗುರು ಸ್ತೋತ್ರವನ್ನು ಮಾಡಿ ಸಮಯ ಆಗ್ಯದ.
ಹೌದಾ?
ತಮಗೆಲ್ಲರಿಗೂ ಬಂಧುಗಳೇ, ಬಹಳ ಇವತ್ತಿನ ದಿವಸ ಹುಡುಗ ಯಾಕೋ ಬಹಳ ಅರಬಟ್ಟು ಮಾಡ್ಯಾನ.
ಹೌದಾ?
ಈ ಅರಬಾಟೇನು ಹೊತ್ತು ಹೊಂಡುತ್ತನ ಉಳಿತದೋ, ಈ ಅರಬಾಟೇನು ಒಂದ್ ಮೇಯರೇ ಹೋಗಿ ಬಣ್ಣಕ್ಕೆ ಮುಟ್ಟುತ್ತದೋ.
ಹಾ. ಏನು?
ಇಲ್ಲಿ ತಮ್ಮ ಈ ನಾಡಂದ್ರೆ ನಿನಗೆ ಗುರುತಿಲ್ಲ.
ಎಲ್ಲಿಪ್ಪ?
ಬರೇ ಹಾದಾಡೋ ಟಗರಿನಿಂದ ಮುಗುಲಾಗಿ ಹೆಸರು ಈ ಹಳ್ಳಿಗಳದು.
ಹೌದು.
ಎದರಿಂದ?
ತಗರ್ನಿಂದಿಪ್ಪ.
ಟಗರಿನಿಂದ ಮುಗುಲಿನೊಳಗೆ ಹೆಸರದಾವ.
ಹೌದು.
ಇಲ್ಲಿ ನೀ ಬಂದ ಏನ್ ಅರಬಾಟ ಪೈಲೆ ಪಾಳಿ ಒಳಗೆ ಮಾಡಿ ನೋಡು.
ಹಾ.
ಏನ್ ಇಟ್ರಾಯಂದ್ ಮಾತಾಡ್ತೀಯೋ, ಮುರಿ ಸಿದ್ದೇಶ್ವರದ ಮಾತಾಡ್ತೀಯೋ, ಯಾರ್ದು ಮಾತಾಡ್ತಿ ಗುರುತಿಲ್ಲ.
ಹಾ.
ನಾನೇ ಬಾಳ ಬಲ್ಲಾಡ್ತಾರ ಇವತ್ತಿನ ದಿವಸ ಇಟ್ರಾಯನ ವಿಷಯನ ಮಾತಾಡ್ತೀನಿ ಅಂತ ಹೇಳಿ.
ಹೌದ.
ಅಮೋಘ ಸಿದ್ಧನ ಮಾರ್ಗದೊಳಗೆ ನಾ ಬಂದೀನಿ, ಮಾಳಿಂಗರನ ಮಾರ್ಗದೊಳಗೆ ನೀ ಬಂದಿ.
ಬಂದಿರಿ.
ನಾ ಸಮುದ್ರದ ದಂಡಿಯಲ್ಲಿ ಸಣ್ಣ ತಂಗಿ ಸಂಗವನ ಸೀರಿ ಸರಿಗೆ ಹತ್ತಿ ಸಿಂಪಿನಲ್ಲಿ ಇಟ್ಟಲ್ಲೇ ಇಟ್ರಾಯ ಹುಟ್ಟಿದ ಅಂತ ಹೇಳಿ ಬಡ್ಡಿ ಹಚ್ಚಿನಿ.
ಹೌದಾ? ತಳಪ ಹೆಚ್ಚದ.
ಇನ್ನು ನಿನಗೆ ಎಲ್ಲಿ ತನ ಕೆಪಾಸಿಟಿ ಗುರುನಾಥ ಆಶೀರ್ವಾದ ಮಾಡ್ಯಾನ ನೋಡು.
ಹಾ.
ಆ ಇಟ್ರಾಯನ ವಿಷಯ ಎಲ್ಲಿಗೆ ತಗೊಂಡು ಬರ್ತಿ ಬಾ.
ಹಾ.
ಒಂದು ಚಾಚುನು ಅದ್ರಾಗ ಏನೂ ಸಿಗಸಾಕ್ ಬಂದಿರಬಾರ್ದು.
ಹಾ.
ನೀ ಎಲ್ಲಿಗೆ ತಂದು ಬಿಡ್ತಿ ನೋಡು, ಅದರ ಮುಂದೆ ಇವತ್ತಿನ ದಿವಸ ನನಗೆ ಎತ್ತ ನನ್ನ ಗುರುನಾಥ ಬುದ್ಧಿ ಕೊಟ್ಟಾನ.
ಅಲ್ಲಿಂದ ಹೌದಾ?
ಇಟ್ರಾಯ ನೀ ನಾಡಿನ ಮೇಲ ಎಲ್ಲೆಲ್ಲಿ ಎಂತ ಪವಾಡಗಳನ್ನು ಮಾಡ್ಯಾನ.
ಹೌದು. ಮಾಡಿಲ್ಲ.
ಯಕ್ಸಂಬಕ್ಕ ಹೆಂಗ ಎಡಮಳಿ ಸಿದ್ದೇಶ್ವರದ, ಮುತ್ತಲ ಕೊಡಿಗೆ ಹೆಂಗ ಮುತ್ತಲ ಕೊಡಿ ಬೀರೇಶ್ವರ ಅದ.
ಹೌದಾ?
ಈ ಜಗತ್ತಿನೊಳಗೆ ಇಟ್ರಾಯ ಮುರಿ ಸಿದ್ದೇಶ್ವರ ಬೀರ ಸಿದ್ದೇಶ್ವರ ಎಂತ ಕೀರ್ತಿ ಮಾಡ್ಯಾರಂತಕ್ಕಂಥ ಮಾತ ನಿನ್ನ ಬಾಯಲ್ಲಿ ನೀ ಎತ್ತಿಪ್ಪ ಅಂತಂದ್ರ ಇವತ್ತಿನ ದಿವಸ ನಿನಗೆ ಎತ್ತಿ ನಿಲುಕ್ತದಟ್ಟ ನೀ ಮಾತಾಡುದು,
ಹಾ. ಹೇಳುದ. ಹೌದು. ನಾ ನಮಗೆ ನಾವು ಮಾತಾಡುದು.
ನಾವು ಮಾತಾಡುದು.
ಹೌದು.
ಅದಕ್ಕ ಇದರ ಜೊತೆಯಲ್ಲಿ ನಮ್ಮ BL Ganti sir ಒಂದು ಮಾತನ್ನು ಕೇಳ್ಯಾರ.
ಏನ್ ಕೇಳ್ಯಾರಪ್ಪ ಮಾತಾ?
ಮುತ್ಯ ಮಾಳಿಂಗರಾಯ ಕಂಬಳಿಯನ್ನು ಬೀಸಿ ಮಳೆಯನ್ನ ಕರೆದಾನ.
ಮಳಿಕರ್ದಾನ. ಹೌದು.
ಎತ್ತಿ ಕಂಬಳಿಯನ್ನ ನೆಲಕ್ಕೆ ಹೊಡೆದ್ರ ಧರ್ಮಿಗೆ ಧಾರಾಕಾರದಿಂದ ಮಳಿ ಬಂದದ.
ಹೌದು. ಹೌದು.
ಹಂಗೆ ಹಾಲು ಮತದೊಳಗ ಒಬ್ಬ ಸಿದ್ಧ ಡೊಳ್ಳ ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತನ್ನ ಸರ್ ಕೇಳ್ಯಾರ.
ಒಬ್ಬ ಸಿದ್ಧ ಕೇಳ್ಯಾರಪ್ಪ. ಹೌದು.
ಬಹಳ ಆನಂದದ ಮಾತೈತಿ.
ಬಹಳ ಸಂತೋಷ ಆದಿಪ್ಪ.
50ನೇ ಪುಟ್ಟ ಪೇಜದಿಂದ 53 ತನ ವಿಷಯ ಬಂದದ.
ಹೌದಾ?
ಬಾಡಾ ಗ್ರಾಮದಲ್ಲಿ ಜನ್ಮತ್ತಿ ಬಂದಿರತಕ್ಕಂತಹ ಬೀರಪ್ಪ ಬಚ್ಚಮ್ಮನ ಮಗನಾಗಿರ್ತಕ್ಕಂತಹ ಭಕ್ತ ಕನಕದಾಸ ಚಂದ್ರಗುತ್ತಿ ನಾಡದಲ್ಲಿ ಡೊಳ್ಳನ್ನು ಬಾರಿಸಿ ಮಳಿ ಕರ್ದನಂತ ಹೇಳಿ ಹಾಲು ಮತದ ಕನಕದಾಸರ ಪವಾಡಗಳಂತಕ್ಕಂಥ ಬುಕ್ಕಾದೊಳಗ ನೇರ ನೇರ 50ರಿಂದ 53 ಪುಟ್ಟ ಪೇಜ್ ತನ ವಿಷಯ ಹಿಂಗ ಒಂದು ಕ್ಲಿಯರ್ ಆದ್ರಿ.
ಯಾರಪ್ಪ? ಹಾ. ಹೌದು. ಹೌದು.
ಹಿಂಗೆ ಬೀದರದಲ್ಲಿ ಬೊಮ್ಮಗೊಂಡೇಶ್ವರ ಡೊಳ್ಳು ಕಟ್ಟಿ ಒಂಟಿಗಾಲಿನಿಂದ ನಿಂತು ಒಂಟಿಗಾಲಿನಿಂದ ಬೊಮ್ಮಗೊಂಡೇಶ್ವರನು ಮಳಿ ಕರೆದನತ್ತೆ.
ಹಾ ಹಾ.
ಅದನ್ನೂ ಹಾಲು ಮತ್ತೊಳಗೆ ಬಂದದ.
ಹೌದ್.
ಕರೆ ಬಾಡಾ ಗ್ರಾಮದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಭಕ್ತ ಕನಕದಾಸನೇ ಡೊಳ್ಳು ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತ ಹಾಲು ಮತದ ಕನಕ ಪವಾಡ ಅಂತಕ್ಕಂಥ ಕಂಡ್ಯಾಳದೊಳಗ 50ರಿಂದ 53 ಪುಟ್ಟ ಪೇಜ್ ತನ ವಿಷಯ ಬಂದದ ಬೀರಣ್ಣ.
ಹಾ ಹಾ. ಹೌದ್. ಹೌದ್. ಹಾ ಹಾ. ಹೌದಿಪ್ಪ.
ನಮ್ಮೆಲ್ಲರನ್ನು ತಮ್ಮ ಮನೆ ಮಕ್ಕಳಂತ ಹೇಳಿ ಇವತ್ತಿನ ದಿವಸ ಸ್ವೀಕಾರ ಮಾಡ್ಕೋಬೇಕು ಬಂಧುಗಳೇ.
ಹೇಳಿ.
ನಾವು ಬಹಳ ಸಣ್ಣವರಿದ್ದೆವು.
ಹೌದ್.
ಈ ಪಾಳಿಗಂತ ಈಗ ಬರೀ ನಾಂದಿ ಶುರುವಾದ.
ಹಾ ಹಾ.
ಯಥಾ ಪ್ರಕಾರ ಮುಂದೆ ಸಂದಿಗೆ ಹಚ್ಚಿ ಹೆಂಗ ಕಲಾವಿದರ ಅರ್ಬಾಟ ಮಾಡ್ತಾರೆ, ಹೆಂಗ ಕಾಲರ್ ಜಾಡಿಸ್ಯಾರ ನೋಡು.
ಮುಂದಿನ ಸಂಧಿಗೆ ಹಾ ಹಾ.
ಕಾಲರ್ ಜಾಡಿಸಿದಂಗ ಮುಂಜಾನೆ ತನ ಇವ್ರ ಕಾಲರ್ ಟೈಟ್ ಇಟ್ಕೊಂಡೆ ಇಲ್ಲಿ ಕಾರ್ಯಕ್ರಮ ಮಾಡ್ತಾರಂತಕ್ಕಂಥ ವಿಶ್ವಾಸ ನನಗದ.
ಮಾತಾಡಬೇಕ. ಹೌದ್.
ನಮ್ಮದೇನು ತಂಗಿ ಮೇಲೆ ಸಿಟ್ಟಿಲ್ಲ, ತಂಗಿ ಮ್ಯಾಲಿನ ಮೇಲೆ ಸಿಟ್ಟಿಲ್ಲ.
ಯಾರ ಮೇಲೆ ಸಿಟ್ಟಿಲ್ಲಪ್ಪ?
ತಂಗಿ ಮ್ಯಾಲಿನಲ್ಲಿ ಎಷ್ಟು ಸೇವೆ ಮಾಡ್ತಾರೆ ಅಟ್ಟು ಸದಸ್ಯರೆಲ್ಲರೂ ನನಗಿಂತ ದೊಡ್ಡವರು ಅಂತೇಳಿ ನನಗೊಂದು ಪ್ರೇಮದ.
ಹಾ.
ಯಾಕಂದ್ರ ಅಣ್ಣ ಬಸವಣ್ಣವ್ರು ಹೇಳ್ಯಾರ, ಇಂಗಳೇಶ್ವರಕ್ಕೆ ಈಶನಾದ, ಬಾಗೇವಾಡಿಗೆ ಬಂಟನಾದ, ಜಗತ್ತಿಗೆ ಜ್ಯೋತಿಯಾದ, ವಿಶ್ವಕ್ಕೆ ಗುರುವಾದ.
ಏರ್ತಿಪ್ಪ. ಹಾ ಹಾ.
1,96,000 ಗಣಗಳು 63 ಮಂದಿ ಪುರಾತನರಿಗೆ ದಿನನಿತ್ಯ ಅನ್ನದಾಸೋಗ ಮಾಡ್ತಿರ್ತಕ್ಕಂಥ ಅಣ್ಣ ಬಸವಣ್ಣ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಾ ಹಾ. ಹಿರಿಯರಿಲ್ಲ.
ನನ್ನ ಮನ ಸಾಕ್ಷಿ ಗುರುನಾಥ, ನಿನ್ನ ಪಾದ ಸಾಕ್ಷಿ ಅಂತ ದೊಡ್ಡವರು ಹೇಳದ್ರಾಗ ನಾನೇನ
ನಾವೇನು ಹೇಳ್ದೇನಿಲ್ಲಪ್ಪ.
ಒಂದು ನರಮನುಷ್ಯನಾಗಿ ದೊಡ್ಡವತ್ತು ಹೇಳೋ ಮಾತಿಲ್ಲ. ನಾ ಇನ್ನೂ ಬಹಳ ಸಣ್ಣವಿದ್ದೀನಿ, ಇದ್ರೊಳಗಂತಿ ತೀರಾ ಭಾಳ ಹಿಂದಿದ್ದೀನಿ.
ಬಹಳ ಸಣ್ಣವ್ರದೇವು. ಹಾ.
ವಡ್ಡಿ ಒಳಗ ಶಿವನ ಶಿವಸ್ಥಾನದಾಗ ಏನೋ ಸುಮ್ಮಿ ಮೈಕಿನ ಮುಂದೆ ನಿಂದ್ರಿಸ್ಯಾರ ನಾಲ್ಕು ಹುಡುಗರು ಕೂಡ್ಕರೆ, ನಾ ಇನ್ನೂ ಭಾಳ ಹಿಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಬಂಧುಗಳೇ, ಏನಾದರೂ ತಪ್ಪಾದರೂ ಕೂಡ ನಿಮ್ಮ ಮಕ್ಕಳಂತೆ ನೀವು ಕ್ಷಮಾಪಣೆ ಮಾಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮಿಟ್ಟು, ಸಂಘದಿಂದ ಜಗತ್ತದೊಳಗೆ ಆಗಿರ್ತಕ್ಕಂಥ ಲಾಭ, ಊರ ತಾಲೂಕ ಜಿಲ್ಲಾ ಯಾರ ಸಂಘ ಯಾರು ಮಾಡಿದ್ರು ಎಂಥ ಲಾಭ ಅದು, ಎಂಥ ಮುಕ್ತಿ ಸಿಕ್ಕು ಅನಂತದು ಸುಮ್ಮನೆ ಹೇಳೋದಿಲ್ಲ.
ಹಾ. ಹೇಳಿ. ಹಾ. ಹೇಳಿ. ಹಾ. ಹಾ. ಹೌದಾ? ಹೌದ್.
ಈ ಪಾಲಿ ಒಳಗೆ ವಜ್ಜಾಗ್ಯದ್ರ ಬಂಧುಗಳೇ, ಸೊಲ್ಲಾಪುರ ಜಿಲ್ಲಾ ಮಂಗಳೇವಾಡಿ ತಾಲೂಕ, ಹುಲಜಂತಿಗೆ ತಾಲೂಕುನು ಮಂಗಳೇವಾಡಿನದ.
ಬ್ಯಾಡ್ರಿಪ್ಪ. ಹೌದ್.
ಮಂಗಳೇವಾಡಿಯಲ್ಲಿ ಒಬ್ರು ಆಗಿ ಹೋದ್ರು, ದೊಡ್ಡ ಶ್ರೇಷ್ಠ ಸಂತರು.
ಯಾರಿಪ್ಪ ಅವರು?
ಯಾರು ಅಂತ ಕೇಳಿದ್ರೆ ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು.
ಹೌದ್ ಹೌದಾ?
ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು.
ಹಾ ಹಾ.
ಆ ಮಂಗಳೇವಾಡಿ ನಾಡದಲ್ಲಿ ಬಡತನ ಬಿದ್ದು ಬರಗಾಲ ಬಿದ್ದು ಹೋಯ್ತು.
ಹೌದಿಪ್ಪ.
ಬರಗಾಲ ಬಿದ್ದು ಹೊತ್ತಿನೊಳಗ ಪಂಡರಪುರ ಪಾಂಡುರಂಗನ ಸಂಘ ಮಾಡಿದವ್ರು ಯಾರು?
ಹಾ ಹಾ. ಯಾರಿಪ್ಪ ಅವರು?
ದಾಮಾಜಿ ಪಂತ.
ಹಾ.
ಪಂಡರಪುರ ಪಾಂಡುರಂಗನ ಸಂಘ ಮಾಡಿರ್ತಕ್ಕಂಥ ದಾಮಾಜಿ ಪಂತ ಏನಾಯ್ತು?
ಹಾ ಏನೈತಿಪ್ಪ?
ಬೀದರ್ದ ಭಾಷಾನು 7 ಗೋಡಾವಣ ತುಂಬಿದ್ದು ಧಾನ್ಯ.
ಹೌದು ಹೌದು.
ಊರಿನ ಜನಕ್ಕೆ ಅನ್ನಿಲ್ಲ ಅಂತ ತಿಳ್ಕೊಂಡು ಬೀದರ್ ಭಾಷೆನ ಗೋಡಾವಣದ ಕೀಲಿಯನ್ನು ಮುರಿದು ಗೋಡಾವಣ ಬಾಗಿಲು ತೆರೆದು ಎಲ್ಲರಿಗೂ ದಾನ ಮಾಡಿಬಿಟ್ಟಿದ್ದ ಯಾರು?
ತೆರೆದು
ದಾಮಾಜಿ ಪಂತ.
ಹೌದಿಪ್ಪ ಹೌದು.
ಮಂಗಳವಾಡದಿಂದ.
ಹೌದ್.
ಆ ದಾನ ಮಾಡಿರ್ತಕ್ಕಂಥ ಸುದ್ದಿ ಕೇಳಿ ಬೀದರ್ದ ಭಾಷೆ ತಂದವನಿಗೆ ಏನ್ ಮಾಡ್ಬೇಕು, ಗಲ್ಲಿಗೆ ಹಾಕ್ಬೇಕಂತ ಹೇಳಿ ತೀರ್ಪು ಕೊಟ್ಟ. ಅಂದ್ರ ರಾಜ್ಯರು ಹೇಳ್ರಂದ್ರ ಫೈನಲ್ ಆಯ್ತು.
ಹೌದಿಪ್ಪ.
ಅವನಿಗೆ ದಾಮಾಜಿ ಪಂತನಿಗೆ ಹಿಡ್ಕೊಂಡು ಬರ್ಲಿಕ್ಕತ್ತಾರ. ಎಲ್ಲಿದಿಂದ?
ಎಲ್ಲಿದಂದ್ರಿಪ್ಪ?
ಮಂಗಳವಾಡದಿಂದ. ಕರೆ ಮಣಿ ಕೆಲಸ ಮಾಡವನ್ ರೂಪದಿಂದ ಯಾರು ಬಂದಾರ?
ಯಾರು ಬಂದಾರಿಪ್ಪ?
ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗನೇ ಮುಂದೆ ಹೋಗಿ ಬೀದರ್ ಭಾಷಾನ ಮನಿಗೆ ಹೋಗಿ ಬೀದರ್ ಭಾಷಾಗ ಭೇಟಿಯಾಗಿ ದಾಮಾಜಿ ಪಂತನ ಮನಿಯೊಳಗ ನಾ ಕಸ ಮುಸ್ರಿ ಹಣಕಾಸು ಮಾಡೋ ಆಳಿದ್ದೀನಿ ಅಂತ ಹೇಳಿ ಮಾತಾಡಿ ನಿಂದ 7 ಗೋಡಾವಣೆಯನ್ನು ತುಂಬಿರ್ತಕ್ಕಂಥದ ಬಾಗಿಲು ತೆರೆದು ಎಲ್ಲಾ ದಾನ ಕೊಟ್ಟಾನ ಬಡವರಿಗೆ.
ಹೋಗಿ
ಅದರದ್ದೆಲ್ಲನು ಬಿಲ್ ಚೋಕಡಿ ಮಾಡಕ್ ಬಂದೀನಿ ಅಂತ.
ಹೌದಿಪ್ಪ.
ಅಂದ್ರ ಬಿಲ್ ಪೇಡ್ ಮಾಡಕ್ ಬಂದೀನಿ ಅಂತ.
ಬಿಲ್ ಕೊಡ್ಲಾಕ ಬಂದಿನ ಅಂತ ಹೇಳ್ತಾನ.
ಇನ್ನೂ ದಾಮಾಜಿ ಪಂತ ಬರ್ಲಾರ್ದೆ ಪಾಂಡುರಂಗನ ಸಂಘ ಮಾಡಿದಕ್ಕಾಗಿ ಸ್ವತಃ ಬೀದರ್ ಭಾಷಾನ ಸಾಲ ತೀರಿಸನ ಸಂಘ ಮಾಡಿದ್ರಿಂದ ಬಂಧುಗಳೇ.
ಹೌದಿಪ್ಪ ಹೌದು.
ಯಾರದು? ದಾಮಾಜಿ ಪಂತ.
ಹೌದ್.
ಸತ್ಯವಾಗಿರ್ತಕ್ಕಂಥ ಪಾಂಡುರಂಗನ ಸಂಘ ಮಾಡ್ಯಾನಂತ ಹೇಳಿ ಬೀದರ್ ಭಾಷೆನ ಸಾಲ ಎಲ್ಲ ಚೊಕ್ಕ ತೀರಿಶಾನ ಅಂತಕ್ಕಂಥ ಸಿದ್ಧಾಂತ ಮಾತದ.
ಸಾಲ ಹೌದ್.
ಹಿಂಗೆ ಸಂದ ಸಂದಿಗೆ ಹೇಳುತ್ತಾ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಇದು ಹರದೇಶಿ ನಾಗೇಶಿ ಹೆಣ್ಣ ಗಂಡ ಹಾಡು ನಾಡದ ಇದೊಂದರ ಸಂದ ದೊಡ್ಡ ಆದ್ರೂ ಕೂಡ ಇದರಲ್ಲಿ ಎಲ್ಲ ಪೌರಾಣಿಕ ವಿಷಯ ಇರ್ತಾವ.
ಹೇಳಿ ಹೌದ್.
ಒಂದು ತತ್ವ, ಒಂದು ಪ್ರಮಾಣ, ಒಂದು ವೇದ, ಒಂದು ಗಾದೆಗೆ ಹತ್ತಿರ್ತಕ್ಕಂಥ ಮಾತುಗಳ ಹಾಡುಗಳಿರ್ತಾವ ಬಂಧುಗಳೇ.
ಹೌದ್.
ಯಾರೂ ತಪ್ಪಾಗಿ ತಿಳ್ಕೊಳ್ಳೋದು ಮಾರ್ಗದ ವಿಷಯದ.
ಹೌದ್.
ಇಲ್ಲಿ ಇಟ್ರಾಯಿ ಮುರುಸಿದ್ದೇಶ್ವರ ವಿಷಯ ಏನೋ ಈಗಾಗಲೇ ಹುಡುಗರು ಕೆಣಕ್ಯಾರ ಹೆಂಗಾದ್ರು ತಮ್ಮೆಲ್ಲರ ಮುಂದೆ ನಮ್ಮ ವಿಟ್ರಾಯ ಮುರುಸಿದ್ದೇನೆ ಚರಿತ್ರೆ ನಡೀತಪ್ಪ ಅಂತಂದ್ರ ಪಟ್ಟಣ ಕಡೋಳಿ ಗ್ರಾಮದಾಗ ಹಗಲು ಬಾರಾದಾಗ ನೋಡ್ರಿ, ಇಂಥ ಕಲಿಯುಗದಲ್ಲಿ ಹಗಲು ಬಾರದೊಳಗ ನಮ್ಮ ಅಪ್ಪನ ಜಾತ್ರೆ ಒಳಗ ಸೊಲ್ಲಾಪುರ ಜಿಲ್ಲೆಯ ಮಾಣಗಾಂವ್ ತಾಲೂಕಿನ ಅಂಜನಗಾಂವದಿಂದ ಪರಂಡಿಯವರು ಬಂದು ಹಗಲು ಬಾರದೊಳಗ ಅಲಿಗಿನ ಆಟ ಆಡ್ತಾರೆ.
ಹೌದ್.
ಸಾಮಾನ್ಯ ಸಿದ್ಧಾಟಿಕೆ ಅಲ್ಲ.
ಹೌದು.
ಇಂದೇನೋ ನಮ್ಮಪ್ಪನ ಚರಿತ್ರೆಯಿಂದ ಹೊರಗೆ ಬೀಳಬೇಕಂತ ಹೇಳಿ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಅವರು ಇನ್ನೂ ನಮ್ಮ ಅಣ್ಣರೇ ಆಗಲಿ ನಮ್ಮ ತಮ್ಮರೇ ಆಗಲಿ ಪ್ರತಿಪಾದನೆ ಮಾಡ್ಯಾರ. ಇದು ಸಾಮಾನ್ಯ ಅಲ್ಲ. ಇವತ್ತು 2025ನೇ ಇಸ್ವಿ ಅಂದ್ರು ಮೊನ್ನೆ ಸೀಗಿ ಹುಣಿ ಒಳಗೆ ಹಗಲು ಬಾರದೊಳಗೆ ಹಗಲು 1 ಗಂಟೆದೊಳಗೆ ಭಂಡಾರ ಹಾಡೋದು ನೋಡ್ರಿ ಉಸಲು ತಿರ್ಗಂಗಿಲ್ಲ. ಕರೆ ಅಂಥ ಪ್ರಸಂಗದೊಳಗೆ ಹಗಲು ಬಾರದೊಳಗೆ ಹೊಟ್ಟಿ ಒಳಗಿನ ಅಲಗಿನ ಆಟ ಸದ್ಯಕ್ಕೆ ಆಡಿ ತೋರಿಸ್ತಾರಂದ್ರೆ ಸಾಮಾನ್ಯ ಅಲ್ಲ. ಅಂದ ಮಾಳಿಂಗರಾಯನ ಕಾಲದಲ್ಲಿ ಮಾತು ಕೊಟ್ಟು ಇಂದಲಿಗಿನ ಆಟ ಆಡ್ತಾರಂದ್ರೆ ಸಾಮಾನ್ಯ ಅಲ್ಲ ಬಂಧುಗಳೇ.
ಹೌದಿಪ್ಪ.
ಸೊಲ್ಲಾಪುರ ಜಿಲ್ಲಾ ಮಾನಗಾಂವ್ ತಾಲೂಕ ಅಂಜನಗಾಂವದಿಂದ ಪರಂಡಿ ಅವರು ಬಂದು ಸದ್ಯ ಅಲಿಗಿನ ಆಟ ಆಡ್ತಾರೆ.
ಹೌದು. ಆಡ್ತಾರಲ್ರಿ.
ಒಂದ ತಿಂಗಳ ಹಾಲು ಬಿಂದಿಗೆಯನ್ನು ತುಂಬಿ ಒಂದು ತಿಂಗಳ ಮುಂಚಿತವಾಗಿ ಇಟ್ರಾಯನ್ ಜಾತ್ರೆದ ಕರಿ ಕಟ್ತಾರ.
ಹೌದು.
ಕರಿ ಕಟ್ಟವ್ರು ಯಾರು? ಬೆಳಗಾವಿ ಜಿಲ್ಲೆ ಹಿರೇಬುದ್ನೂರದವರು, ಸಂಕೇಶ್ವರದವರು, ಹುಕ್ಕೇರಿಯವರು, ಚಿಕ್ಕೋಡಿ ತಾಲೂಕಿನವರು, ನಮ್ಮ ರಾಯಬಾಗ ತಾಲೂಕಿನವರು ಕೂಡ್ಕೊಂಡು ಅಂತ ಮಹಾರಾಷ್ಟ್ರ ಭಾಗದ ಕೊಲ್ಲಾಪುರ ಕಾಗಲ ಸಮೀಪ ಕಡೋಳಿ ಅದು.
ಹೌದಾ? ಹೌದು.
ಆ ಕಡೋಳಿ ಜಾತ್ರೆಯಲ್ಲಿ ಇವರು ಕರ್ನಾಟಕದವ್ರು ಹೋಗಿ ಕರಿ ಕಟ್ಟಿ ಕರ್ನಾಟಕದವರೇ ಕರಿ ಹರಿತಾರೆ.
ಹೌದಿಪ್ಪ.
ಇದು ಸಾಮಾನ್ಯ ಪವಾಡ ಅಲ್ಲ.
ಹೌದು.
ಆ ಪವಾಡ ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಇಟ್ರಾಯನ್ ಚರಿತ್ರೆ ಬರ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿ ಬೇಡದವರಿಗೆ ಬೆಕ್ಕಾದ ಕೊಟ್ಟಾನ ಇಟ್ರಾಯ.
ಹೇಳಿ ಹೌದು.
ಯಾರಿಗೆ ಕೊಟ್ಟ, ಎಂಥ ಬಡತನಿತ್ತು, ಎಂಥ ಬಡತನ ದೂರ ಮಾಡಿ ಸಿರಿತಾನ ಇಟ್ರಾಯ ಕೊಟ್ಟಂತಕ್ಕಂಥದ್ದು ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಜಾರಿಗೆ ಬರ್ತೈತಿ. ನಂದು ಒಂದು ಪ್ರೇಮ ಐತಿ ಬಂಧುಗಳು. ಎರಡು ಮಾತಿಗೆ ವಿರಾಮ ಕೊಟ್ಟು ನನ್ನ ಗುರುಜಿಯವರು ಮಾತಾಡ್ತಾರೆ. ಮಾತಾಡಿದ ನಂತರ ತಂಗಿ ಚಾಲ್ ಹಾಡಿ ಮುಂದಿನ ಕಲಾವಂತರು ಪಾಳೆ ಹೋಗ್ತಾರೆ.
ಅಣ್ಣ, ಎರಡೂ ಮೇಳದಲ್ಲಿ ನಾವು ಮಾತನ್ನು ಕಡಿಮೆ ಮಾಡ್ಕೊಂಡು ಹಾಡಿಗೆ ಹೆಚ್ಚಿಗೆ ಟೈಮ್ ಕೊಡ್ರಂತ ಸುದ್ದಿ ಬಂದದ. ನಾವು ಹಾಡಿಕೆನ ಹೆಚ್ಚಿಗೆ ಮಾಡ್ತೀವಿ ಸರ್. ಒಂದು 10-10 ನಿಮಿಷ ಅಷ್ಟು ನಡು ಮಾತಾಡ್ರೆ ಸಾಕಂತ ಹೇಳಿದಾರು. ಇರ್ಲಿ.
ಹೌದು.
10 ನಿಮಿಷ ಓರ್ ಹಂಗೆ ಮಾಡೋಣ. ನೀವು ಹೆಂಗೆ ಹೇಳ್ತೀರಿ? ಇಲ್ಲ ಇಲ್ಲ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡೋಣ. ಓಕೆ ಸರ್, ಇರಲಿ. ಯಾಕಂತ ಕೇಳಿದ್ರ ಸರ, ಕಂಬಳಿ ಬೀಸಿ ಮಳಿ ಕರೆದವ ಮಾಳಿಗರಾಯ ಅಂತೇಳಿ ಜಗತ್ತಿಗೆಲ್ಲ ಗೊತ್ತದ.
ಹೌದು ಗಣಿ.
ಸ್ವಲ್ಪ ಡೊಳ್ಳು ಬಾರಿಸಿ ಮಳಿ ಯಾರು ಕರೆದ್ರು ಅಂತ ನಾನು ಕೇಳಿದ್ನಿ. ಯಾಕಂದ್ರೆ ಇವತ್ತು ಕನಕದಾಸ ಜಯಂತಿ ಅದ ಸರ್. ಕನಕದಾಸ ಜಯಂತಿ ಒಳಗ ಏನಪ್ಪಾ ಅಂತ ಕೇಳಿ ವಿಶೇಷವಾಗಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಪುಣ್ಯದಲ್ಲಿ ಹುಟ್ಟಿರ್ತಕ್ಕಂಥ ಭಕ್ತ ಕನಕದಾಸರು ವಿಜಯನಗರದಿಂದ ಕಾಗಿನೆಲೆ ಯಾತ್ರೆಗೆ ಹೋಗುವಾಗ ನಡುವು ಮಧ್ಯದ ಒಳಗ ಗ್ರಾಮದೊಳಗೆ ಬರಗಾಲ ಬಿದ್ದಿತ್ತು, ಮಂದೆಲ್ಲ ಬಿಟ್ಟು ಹೊಂಟ್ರ.
ಹೌದು.
ಆ ಹೊತ್ತಿನ ಟೈಮದೊಳಗೆ ಜಾತ್ರೆ ನಡೆದೈತಿ, ಇಟ್ಟಾಪನ ಜಾತ್ರೆ ಅಂತ ಜಾತ್ರೆ. ಆ ಜಾತ್ರೆ ಒಳಗೆ ಭಕ್ತ ಕನಕದಾಸ ಭಕ್ತಿಯಿಂದ ಹೋಗಿ ಡೊಳ್ಳನ್ನು ಕಟ್ಟಿ ಡೊಳ್ಳು ಜಿಗಜಿಗದ ಬಾರ್ಸಿ ಆಕಾಶ ಕಡೆ ನೋಡಿ ಅನ್ನ ಡೊಳ್ಳು ಬಡಿತಿದ್ಲ. ಶಿವ ಸಾಕ್ಷಾತ್ ಭಗೀರಥ ರಾಜನ ದರಿಗಿಳಿಸಿದವ ಯಾರಂತ ಕೇಳಿದ್ರೆ ಭಕ್ತ ಕನಕದಾಸ ಅಂತಕ್ಕಂಥ ಮಾತನ್ನು ಬಹಳ ಸುಂದರವಾಗಿ ಹೇಳಿದಿರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಅಳಗೋಡಿ ಹನುಮಂತ ಮಾಸ್ತರನಿಗೆ. ಕಂಬಳಿ ಬೀಸಿ ಮಳಿ ಕರೆದವರು ಮಾಳಿಂಗರಾಯ, ಡೊಳ್ಳು ಬಾರಿಸಿ ಮಳಿ ಕರೆದವರು ಭಕ್ತ ಕನಕದಾಸರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗ್ಲಿ ಅಂತಕ್ಕಂಥ ವಿಷಯವನ್ನ ಇವತ್ತು ನಾನು ಕೇಳಿದೆ ಬಂಧುಗಳೇ. ಬಹಳ ಅದ್ಭುತಪೂರ್ವವಾಗಿ ಮನ ತುಂಬವಾಗಿ ಉತ್ತರ ಕೊಟ್ಟಿದ್ದೀರಿ. ಹನುಮಂತ ಮಾಸ್ತರ್ ಅವರು ಎಷ್ಟಾದ್ರೂ ಕೂಡ ಅವರು ಮಾಳಿಂಗರಾಯನ ಮಾರ್ಗ ಕೊಟ್ಟರು ಮಾತಾಡ್ತಾರ, ಅಮೋಘ ಸಿದ್ಧನ ಮಾರ್ಗ ಕೊಟ್ಟರು ಮಾತಾಡ್ತಾರ.
ಹೌದು
ಎರಡು ವಿದ್ಯಾ ನಿನಗೆ ಹನುಮಂತ ಮಾಸ್ತರ್ ಒಲದದ, ಎರಡನ್ನೂ ಎತ್ತಿ ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರ ಬೇಕು, ಹಾರಿಸ್ಬೇಕಂತೇಳಿ ಹನುಮಂತ ಮಾಸ್ತರ್ನಲ್ಲಿ ಗಂಟಿ ಸರ್ ಪರವಾಗಿ ವಿನಂತಿ ಸರ್.
ಹೌದು ಹೌದು ಹೌದು.
ಈಗ ಪದ್ಯ ಪ್ರಾರಂಭ ಆಗ್ತದೆ, ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಹಾಡನ್ನು ಕೇಳೋಣ ಮೈನರೇ.
Okay okay.